ರಕ್ಷಣಾ ಇಲಾಖೆ ಮತ್ತು ವಿದೇಶಾಂಗ ಇಲಾಖೆ ಬ್ರೀಫ್ ಮಾಡಿದ್ರು ಏನೇನಾಯಿತು ಏನು ಎತ್ತ ಅಂತ. ಅದರಲ್ಲೂ ಸ್ಪೆಷಲಿ ನಾವು ಎಷ್ಟು ಅವರ ಟಾರ್ಗೆಟ್ಗಳನ್ನು ನಿಭಾಯಿಸಿದ್ದೀವಿ, ಸಕ್ಸಸ್ಫುಲಿ ನಾವು ಅದನ್ನು ಏರ್ ಡಿಫೆನ್ಸ್ ಮಾಡಲಾಗಿದೆ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇತ್ತು. ಅದರ ಜೊತೆಗೆ ಮಿಸ್ಗೈಡ್ ಮಾಡ್ತಾ ಇದ್ದಂಥ ಪಾಕಿಸ್ತಾನ, ಅಂದರೆ ನಾವು ನಮ್ಮ ಜಾಗಗಳನ್ನ ಸಾಕಷ್ಟು ಉಡಿಸ್ ಮಾಡಲಾಗಿದೆ, ಅದು ಇದು ಅಂತ ಮಿಸ್ಗೈಡ್ ಮಾಡಲಾಗಿದೆ, ಮಿಸ್ಲೀಡ್ ಮಾಡಲಾಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡಲಾಯಿತು. ಯಾವುದೂ ಕೂಡ ಏನು ಆಗಿಲ್ಲ ನಮ್ಮಲ್ಲಿ, ಆ ಕ್ಯಾಸುಲಿಟೀಸ್ ಏನು ಆಗಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಒಂದು ಕ್ಲಾರಿಟಿ ಸಿಗ್ತಾ ಇತ್ತು. ಬೆಳಗ್ಗೆ ಮಾಡಿದಂಥ ದಾಳಿಗೆ ನಮ್ಮಿಂದ ಪ್ರತಿ ದಾಳಿ ಆಗಿದೆ. ನಿನ್ನೆ ಆದಂಥ ದಾಳಿಗೆ ಎಲ್ ಒ ಸಿಯಲ್ಲಿ ಪಾಕಿಸ್ತಾನ ಡ್ರೋನ್ ದಾಳಿಯನ್ನು ಮಾಡಿದೆ. ಉಧಂಪುರ್ ಬಟಿಂಡಾದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಸ್ಪೆಷಲಿ ಏರ್ ಬೇಸ್ಗಳನ್ನು ಕೂಡ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿರುವಂಥದ್ದು. ಪಾಕಿಸ್ತಾನದ ಕ್ಷಿಪಣಿ ದಾಳಿಗೆ ಉತ್ತರವನ್ನ ಕೂಡ ಕೊಟ್ಟಿದ್ದೀವಿ. Not only ಇಲ್ಲಿ ಡ್ರೋನ್ ದಾಳಿ, ಕ್ಷಿಪಣಿ ದಾಳಿಯನ್ನ ಕೂಡ ಮಾಡಲಾಗಿತ್ತು. ಅದರ ಜೊತೆಗೆ ಲಾಂಗ್ ರೇಂಜ್ನ ಒಂದು ಅಟ್ಯಾಕ್ ಅನ್ನು ಕೂಡ ಮಾಡಲಾಗಿತ್ತು. ಲಾಂಗ್ ರೇಂಜ್ ವೆಪನ್ಸ್ಗಳನ್ನು ಕೂಡ ಯೂಸ್ ಮಾಡಲಾಗಿತ್ತು ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಇದ್ರು. ಸುಕ್ಕೂರ್ ಏರ್ ಬೇಸ್ ಅನ್ನ ಅದ್ರ ಮೇಲೆ ದಾಳಿ ಮಾಡುವಂಥ ಪ್ರಯತ್ನ ಆಗಿದೆ. ಲಡಾಖ್ ಭಾಗದಲ್ಲಿ ಮುಂಜಾನೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ಲಾಹೋರ್ನಿಂದ ದಾಳಿಯನ್ನ ಮಾಡಿದ್ದಾರೆ ಅವರು. ಅವರು ಕೂಡ ಲಾಂಗ್ ರೇಂಜ್ ಇಂದ ದಾಳಿಯನ್ನ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಪಾಕ್ನಿಂದ ನಾಗರಿಕರ ವಿಮಾನಗಳನ್ನ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ನಾಗರಿಕ ವಿಮಾನಗಳನ್ನು ಕೂಡ ಈ ಸಂದರ್ಭದಲ್ಲಿ ಬಳಕೆ ಮಾಡ್ತಾ ಇರುವಂಥದ್ದು ಅದು ದಾರಿ ತಪ್ಪಿಸುವಂತ ಕೆಲಸ ಇದ್ದಂತೆ ಕಾಣಿಸ್ತದೆ. ಅವರು ಫೈಟರ್ ಜೆಟ್ಗಳನ್ನ, ಮಿಲಿಟರಿ ಜೆಟ್ಗಳನ್ನ ಬಳಸುವ ಬದಲು ನಾಗರಿಕ ವಿಮಾನಗಳನ್ನ ಕೂಡ ಬಳಸಿಕೊಳ್ಳಲಾಗ್ತಾ ಇದೆ. ಅಂದ್ರೆ ಇಲ್ಲಿ ದಾರಿ ತಪ್ಪಿಸುವಂತ ಕೆಲಸ. ಅವು ಬಂದಂತ ಸಂದರ್ಭದಲ್ಲಿ ಓ ಯಾವುದೋ ಒಂದು ನಾಗರಿಕರಿರುವಂತ ವಿಮಾನ ಇದು ಯಾಮಾರ್ಲಿ ಅನ್ನುವಂಥ ಯಾಮಾರಿಸುವಂತ ಕೆಲಸವನ್ನ ಕೂಡ ಪಾಕಿಸ್ತಾನ ಮಾಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ಲಾಗ್ತಾ ಇತ್ತು ಅಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ. ಅದಕ್ಕೋಸ್ಕರನೇ ಇಲ್ಲಿ ಜೆಟ್ಗಳನ್ನ ಹೊಡೆದಾಕಲಾಗಿದೆ. ಬಟ್ ಯಾವ ಜೆಟ್ಟು ಅಂತ ಗೊತ್ತಾಗ್ತಿರಲಿಲ್ಲ, ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಅದು ಜೆ ಎಫ್ ಸೆವೆಂಟೀನಾ ಅಥವಾ ಎಫ್ ಸಿಕ್ಸ್ಟೀನಾ ಅನ್ನುವಂಥದ್ರ ಬಗ್ಗೆ ಒಂದು ಕನ್ಫ್ಯೂಷನ್ಸ್ ಇತ್ತಲ್ಲ, ಅದು ನಾಗರಿಕ ವಿಮಾನಗಳು ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಸರ್, ಏನು ಹೇಳ್ತೀರಾ? ಈ ಬ್ರೀಫ್ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಹೇಳ್ತಾ ಹೋದ್ರು, ಹಾಗೆ ಒಂದು ಕ್ಲಾರಿಟಿಯನ್ನು ಕೂಡ ಕೊಡುವಂಥ ಕೆಲಸ ಆಯಿತು.
ಅವರು ಮಾಡ್ತಿರೋ ಫಾಲ್ಸ್ ಪ್ರೊಪಗಂಡನೆಲ್ಲ ಕೌಂಟರ್ ಮಾಡಿದ್ದಾರೆ.
ಹ್ಮ್ ಹ್ಮ್
Like they've shown photos of all the air bases which they have been mentioned.
S ಹ್ಮ್
ಅದ್ರ ಜೊತೆಗೆ ಬರೀ ಫೋಟೋ ತೋರಿಸಿಲ್ಲ, ಟೈಮ್ ಸ್ಟ್ಯಾಂಪಿಂಗ್ ಇದೆ, ಡೇಟ್ ಇದೆ, ಟೈಮ್ ಇದೆ, just to tell that it is real time image ಅಂತೇಳಿ.
ಹ್ಮ್ ಎಸ್ ಹೌದು. ಹ್ಮ್
So the damages which have been done, all of them have been counter to what they have given in terms of ಇದು.
ಹ್ಮ್ ಹ್ಮ್
ಮತ್ತೆ ಮತ್ತೆ ನರಿಬುದ್ಧಿ ತೋರಿಸ್ತಾನೆ ಇದೆ ಅನ್ನುವಂಥ ಸಾಕ್ಷಿಗಳು ಸಿಗ್ತಾ ಇದೆ. ವಿಮಾನಗಳು, ಅದರಲ್ಲೂ ಕೂಡ ನಾಗರಿಕ ವಿಮಾನಗಳನ್ನ ಬಳಕೆ ಮಾಡುವಂಥದ್ದು, ಈ ತರದ ಕುತಂತ್ರ ಬುದ್ಧಿಗಳನ್ನ ಪಾಕಿಸ್ತಾನ ಮಾಡ್ತಾ ಇರುವಂಥದ್ದು, ಜೊತೆಗೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ನಾವು ಎಷ್ಟೇ ದಿಟ್ಟ ಉತ್ತರ ಕೊಟ್ಟು ಕೂಡ, ಇಡೀ ವಿಶ್ವದ ಮುಂದೆ ಅವರನ್ನ ಬೆತ್ತಲು ಮಾಡಿದ್ರು ಕೂಡ ಬುದ್ಧಿ ಬರುವ ಹಾಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ.
ಬುದ್ಧಿ ಬರೋದಿಲ್ಲ, ಅದಕ್ಕೆ ತಕ್ಕಂಗೆ ನಾವು ರಿಯಾಕ್ಷನ್ ಮಾಡ್ತಾಯಿದ್ದೀವಿ. ಈಗ ನಮ್ಮ ಕಡೆಯಿಂದ ಅವ್ರ ಏರ್ ಬೇಸ್ಗಳಿಗೆಲ್ಲ ಅಟ್ಯಾಕ್ ಮಾಡಿಬಿಟ್ಟು ನಾವು ಬೇಕಾದಷ್ಟು ಅವ್ರಿಗೆ ಮಾಡಿದ್ವಿ. ಸೊ ಈಗ ಇನ್ನೂ ಅವರು ಆರ್ಟ್ಲರಿ ಫೈರಿಂಗ್ ಆಗ್ತಾಯಿದೆ ಕಂಪ್ಲೀಟ್ ಬಾರ್ಡ್ರ್ನಲ್ಲಿ, ಸ್ಟಾರ್ಟಿಂಗ್ ಫ್ರಮ್ ತಂಗದಾರು, ಬಾರಾಮುಲ್ಲಾ ಏರಿಯಾ, ಪೂಂಚ್, ರಜೌರಿ, ಅಕ್ ಅಖ್ನೂರ್, ಇಷ್ಟು ಏರಿಯಾದಲ್ಲಿ ಅದು ಅವ್ರ ಕಡೆಯಿಂದನೂ ಮಾಡ್ತಾ ಇದ್ರೆ ನಾವು will be reacting back. Our arty also will be firing back at them and most probably ನಾವು ಅವ್ರದ್ದು ಆರ್ಟ್ಲರಿನ ಡಿಸ್ಟ್ರಕ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದೇನು ಮಾಡ್ತಿದ್ದಾರೆ ಅಂತ ಇವಾಗ ನಮಗೆ I cannot say, but definitely there will be counter attack which is going on. But ಇವರು ಬ್ರೀಫ್ನಲ್ಲಿ their army troops are moving forward ಅಂತ ಹೇಳಿದ್ದಾರೆ.
ಹ್ಮ್
That is not a good thing. Anyway, we will wait and watch because we are well well entrenched. ಇದರಲ್ಲಿ ಬಾರ್ಡ್ರ್ನಲ್ಲಿ ಕಂಪ್ಲೀಟ್ ನಮ್ಮ ಟ್ರೂಪ್ಸ್ ಎಲ್ಲ ಎಂಟ್ರೆಂಚ್ ಆಗಿದ್ದಾರೆ. They will be able to take on any attacks also. So will let wait and watch what is the next thing.
ನಮ್ಮ ಅಧಿಕಾರಿಯನ್ನು ಕೂಡ ನಾವು ಕಳ್ಕೊಂಡಿದ್ದೀವಿ ಇದರಲ್ಲಿ ಅಂತ ಹೇಳಿ ರಾಜ್ಕುಮಾರ್ ಥಾಪ ಅವರು.
Oh, deputy commissioner was killed ರಜೌರಿನಲ್ಲಿ.
ಹ್ಮ್ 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 ಹ್ಮ್
It must be either a missile attack, not artillery attack may not reach up to Rajouri because I been Rajouri also.
Okay
It must be a missile attack on the deputy commissioner's office where he has been killed.
hmm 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 hmm
Uh, that is the only thing that the main thing that they have said. But other artillery ಫೈರ್ನಲ್ಲಿ ಬಾರ್ಡರ್ನಲ್ಲಿರೋ line of control ಪಕ್ಕದಲ್ಲಿರೋ ಸಿವಿಲಿಯನ್ಸ್ಗೆಲ್ಲನೂ ಸ್ವಲ್ಪ ಅಫೆಕ್ಟ್ ಆಗಿರುತ್ತೆ.
ಸರ್, ಅವರಿಗೆ ಒಂದು ಗಟ್ಸೇ ಇಲ್ವಾ ಅಂತ. ಫೈಟರ್ ಜೆಟ್ಸ್ನ ಯೂಸ್ ಮಾಡಬೇಕು, ಆರ್ಮಿ ಅಂದರೆ ಮಿಲ್ಟ್ರಿಯ ಫ್ಲೈಟ್ಸ್ಗಳನ್ನು ಯೂಸ್ ಮಾಡೋದು ಬಿಟ್ಟು ನಾಗರಿಕ ವಿಮಾನಗಳನ್ನು ಅದ್ರ ಮುಖಾಂತರ ದಾಳಿ ಮಾಡುವಂಥ ಪ್ರಯತ್ನ, ಯಾಮಾರಿಸುವಂಥ ಕೆಲಸ. Because Bharat ಯಾವುದೋ ಒಂದು ನಾಗರಿಕ ವಿಮಾನ ಬರ್ತಾ ಇದೆ, ಇದು ಫೈಟರ್ ಜೆಟ್ಸ್ ಅಲ್ಲ ಅಂತ ಯಾಮಾರ್ಲಿ ಅನ್ನುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದಾರಲ್ಲ ಅಂತ.
Everything is desperation ಥರ, and they want to play all the things which are available, which is not ethical ಥರ.
air
ಸೊ
ಇದೊಂಥರ ಎವ್ರಿಥಿಂಗ್ is
ಎಥಿಕಲೇ ಇಲ್ಲ ಅವರಿಗೆ ಯಾವಾಗ್ಲೂ, ಅದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾರೆ ಅಂತ ಹೇಳಿ.
ಹೌದು ಹೌದು
ಬಟ್ ನಾವು ನೋಡಿ ಸರ್, ನಾವು ಇನ್ನೂ ಕೂಡ ಉಗ್ರರ ಅಡಗುತಾಣಗಳ ವಿಚಾರದಲ್ಲೇ ಇದ್ದೀವಿ. ಅವರು ನಮ್ಮ ಜನರ ಮೇಲೆ, ಮಿಲಿಟರಿಗಳ ಮೇಲೆ ಅವರು ಅಟ್ಯಾಕ್ ಮಾಡ್ತಾನೆ ಇದ್ದಾರೆ ಇಲ್ಲಿ ಅಂತ ಹೇಳಿ.
ಇದು ನಮ್ಮ ಲೈನ್ ಆಫ್ ಥಾಟಲ್ಲಿ ಆ ಥರ ಪ್ರೋಸೆಸ್ ಇಲ್ಲ. So what we do is exactly the way very well established and good armed force will do. ನಮ್ಮ ರೆಸ್ಪಾನ್ಸಸ್ ಆ ಥರ. ಸೊ ಅವ್ರು ಮಾಡೋ ಥರ ನಾವು ಮಾಡೋಕ್ಕೋಗಿದ್ರೆ it would have been different. And <clears throat> we should appreciate our defence forces. Despite many times it can happen, ಅವ್ರ ಸಿವಿಲಿಯನ್ ಏರ್ಕ್ರಾಫ್ಟ್ ಬರೋದು ನಮ್ಗೆ ಗೊತ್ತಾಗಲ್ಲ ಅದು ಸಿವಿಲ್ದ ಇದ ಅಂಥೇಳಿ.
ಹ್ಮ್ ಹ್ಮ್
We have taken care not to hit that. Just imagine a state that had we damaged that, the kind of repercussions.
hmm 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 hmm.
So that shows good maturity and our technological.